ಆನೆ ದಾಳಿ ಆಗ್ತಿರೋದು, ಸಾವಾಗ್ತಿರೋದು, ಇದೆಲ್ಲದೂ ಕೂಡ ಸರ್ಕಾರಕ್ಕೆ ಗೊತ್ತಿದೆ.
ಓನ್ಲಿ the method ಅಂದ್ರೆ ಆನೆ ಸಂಖ್ಯೆ ಕಡಿಮೆ ಮಾಡೋದು ಮಾತ್ರ ಸಾಧ್ಯ ಬಿಟ್ಟರೆ ನೋಡಿ, ಆನೆ ಬೇಲಿ, ರೈಲ್ವೆ ಹಳಿ ಬೇಲಿ ಇವೆಲ್ಲ ಮಾಡಿ ಪೂರೈಸೋಕೆ ಆಗಲ್ಲ. ಈಗ ಎಷ್ಟಂತ ಮಾಡ್ತಾರೆ ನಾವು?
ಈ ಏನಾದ್ರು ಅರಣ್ಯ ಕಾಯ್ದೆಗಳಿಂದ ಜನ ಸಾಯುವಂತ ಪರಿಸ್ಥಿತಿಯನ್ನು ನಿರ್ಮಾಣ ಆಗ್ತಿದೆ.
ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಯಾವುದೇ ಪ್ರಯತ್ನ ಆಗ್ತಾ ಇಲ್ಲ.
ಮಲೆನಾಡಿನ ಭಾಗದಲ್ಲಿ ಮಾನವ ಹಾಗೂ ಪ್ರಾಣಿಗಳ ಸಂಘರ್ಷ ಏನು ಹೊಸತೇನಲ್ಲ. ಇತ್ತೀಚಿನ ದಿನಗಳಲ್ಲಿ ಕಾಡಾನೆ ಹಾವಳಿ ಹೆಚ್ಚಾಗಿದ್ದು ದಿನದಿಂದ ದಿನಕ್ಕೆ ರೈತರು ಬೆಳೆದಿರುವಂತಹ ಬೆಳೆಗಳು ಬಾಳೆ, ಭತ್ತ, ಅಡಿಕೆ, ಕಾಫಿ, ಮೆಣಸು ಮುಂತಾದ ಬೆಳೆಗಳನ್ನು ಕಾಡಾನೆಗಳು ದಾಳಿ ಮಾಡಿ ನಾಶ ಮಾಡ್ತಾ ಇದೆ. ಅದರಲ್ಲೂ ಇತ್ತೀಚಿನ ಈ ವರ್ಷದಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ಸುಮಾರು ಕಾಡಾನೆ ದಾಳಿಗಳಿಂದ ಆರು ಜನ ಮೃತಪಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಮಲೆನಾಡಿನ ಭಾಗದಲ್ಲಿ ಯಾವ ರೀತಿ ಕಾಡಾನೆ ದಾಳಿಗಳಿಂದ ಸಮಸ್ಯೆನ ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಮಲೆನಾಡಿನಲ್ಲಿ ವಾಸ ಮಾಡ್ತಿರುವಂತಹ ಸುತ್ತಮುತ್ತ ಜನರು ಹಾಗೂ ರೈತಾಪಿಗಳನ್ನ ಕೇಳೋಣ.
ಆ ಏನು ಕೆರೆಕಟ್ಟೆಯಲ್ಲಿ ಏನು ಎರಡು ಜನ ಕಾಡಾನೆಗೆ ಆ, ಬಲಿಯಾದ್ರು, ಅಂದ್ರೆ ಬಲಿ ತಗೊಂತು, ಇದು ಖಂಡನೀಯ. ಮತ್ತೆ ಆ ಏನಂದ್ರೆ ಸರ್ಕಾರನೂ ಕೂಡ ಆ ಏನು ಮಾಡಕ್ ಹೊರಟಿದೆ ಅಂದ್ರೆ ಎಲ್ಲ ಕಡೆನೂ ಆನೆ ದಾಳಿಗಳಾಗ್ತಿದೆ, ಸಾವಾಗ್ತಿದೆ. ಅದಕ್ಕೆ ಆ ಏನಂದ್ರೆ ಪರಿಹಾರ ಕೊಡೋದೊಂದೇ ಮಾರ್ಗ ಅನ್ನೋ ತರಕ್ಕೆ ಎಲ್ಲ ಕಡೆನೂ ಆ, ಅಂದ್ರೆ ಅದೇ ತರ ಆಗ್ಬಿಟ್ಟಿದೆ. ಹಂಗಾಗಿ ಇದು ಯಾವಾಗ್ಲೂ ಆನೆ ದಾಳಿ ಆಗ್ತಿರೋದು, ಸಾವಾಗ್ತಿರೋದು, ಇದೆಲ್ಲದೂ ಕೂಡ ಸರ್ಕಾರಕ್ಕೆ ಗೊತ್ತಿದೆ. ಆದ್ರೆ ಆನೆಗಳನ್ನ ಆ ಆನೆಗಳು ಯಾಕೆ ಇಲ್ಲಿಗೆ ಬರ್ತವೆ, ಯಾಕಿಲ್ಲಿ ಆ ಆನೆಗಳಿಂದ ಜನರು ದಾಳಿ ಆಗ್ ಜನರಿಗೆ ದಾಳಿ ಮಾಡ್ತಿದಾವೆ, ಒಂದ್ ಕೊಲೆ ಆಗ್ತಿದೆ ಅನ್ನುವಂಥದ್ನ ಸರ್ಕಾರ ಮತ್ತೆ ಅರಣ್ಯ ಇಲಾಖೆ ಗಂಭೀರವಾಗಿ ಪರಿಗಣಿಸ್ಬೇಕು.
ಆನೆ ದಾಳಿ ಅಂದ್ರೆ ಈಗ ಕರ್ನ ಪ್ರ- ಈ ನಮ್ಮ ದೇಶದಲ್ಲಿ ಕರ್ನಾಟಕದಲ್ಲಿ ಆನೆ ಸಂಖ್ಯೆ ಜಾಸ್ತಿ ಇದೆ. ಆನೆ ಅವು ಒಂದ್ ಕಡೆಯಿಂದ ಒಂದ್ ಕಡೆಗೆ ಫುಡ್ ಹುಡ್ಕೊಂಡು ಹೋಗ್ಬಿಟ್ರೆ ಬೇರೆ ಯಾರಿಗೂ ತೊಂದರೆ ಮಾಡೋ ಉದ್ದೇಶದಿಂದ ಓಡಾಡಲ್ಲ. ಅವನ್ನ ಸಂಖ್ಯೆ ಕಮ್ಮಿ ಮಾಡೋದು ಒಂದು, ಮತ್ತೆ ಆನೆಗಳನ್ನ ತಗೊಂಡು ಸಾಕ್ತೀವಿ ಅಂದ್ರೆ ಸುಳ್ಳು. ಅಷ್ಟೊಂದು ಆನೆನ ನಮ್ಮ ಸರ್ಕಾರದಿಂದ ಸಾಕಕ್ಕಾಗಲ್ಲ. ಗೊತ್ತು, ಇಲ್ಲಿ ಹಿಡಿತಾರೆ, ಇನ್ನೊಂದು ಕಡೆ ತಗೊಂಡೋಗಿ ಬಿಡ್ತಾರೆ, ಅಲ್ಲಿ ಊಟ ಮಾಡುತ್ತದು. ಅದು ಆ ಥರ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆನೆನ ಸ್- ಆ ಫುಡ್ಡಿಗೆ ಹೋಗ್ತಾದ್ರಿಂದ ಪಾಪ್ಯುಲೇಷನ್ ಕಮ್ಮಿ ಮಾಡಬೇಕು. ಅದಕ್ಕೆ ಏನೋ ವ್ಯಾಕ್ಸಿನ್ ಎಲ್ಲ ಮಾಡಿದ್ದೀವಿ, ಪಾಪ್ಯುಲೇಷನ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇದ್ರು. ಯಾರೋ ಡಿ ಎಫ್ ಅಂದ್ರೆ ಇದರಲ್ಲಿ ಬುಕ್ಕಲ್ಲಿ ಬರೆದಿದ್ದಾರೆ. ಅದು ಆ, ಏನು ಅದಕ್ಕೆ ಕಂಟ್ರೋಲ್ ಮಾಡೋಕ್ಕೋಸ್ಕರ ನಾನು ಇಂಜೆಕ್ಟ್ ಮಾಡಿದರೆ ಯಾವ ಆನೆ ಇಂಜೆಕ್ಟ್ ಮಾಡಿದ್ನೋ ಗೊತ್ತಾಗುತ್ತೆ, ಅದನ್ನ ನಾವು ಕಂಟ್ರೋಲ್ ಮಾಡಿದ್ವು ಅಂತ ಬರ್ದಿರಪ್ಪ. ಈಗ ಒಂದು ನನ್ನ ಹತ್ರ ಪುಸ್ತಕ ಇರಬೇಕದು. ಹಾಗಾಗಿ ಓನ್ಲಿ the method ಅಂದರೆ ಆನೆ ಸಂಖ್ಯೆ ಕಡಿಮೆ ಮಾಡೋದು ಮಾತ್ರ ಸಾಧ್ಯ ಬಿಟ್ಟರೆ ನೋಡಿ, ಆನೆ ಬೇಲಿ, ಆಮೇಲೆ ಇದು ಎಂಥದ್ದು ಆ, ರೈಲ್ವೆ ಹೇಳಿ ಬೇಲಿ, ಇವೆಲ್ಲ ಮಾಡಿ ಪೂರೈಸೋಕೆ ಆಗಲ್ಲ. ಇದು ಎಷ್ಟಂತ ಮಾಡ್ತಾರೆ ನೀವು? ಹಾಗೆ
ಯಾವ ರೀತಿ ಹತೋಟಿ ಮಾಡ್ಬೋದು ಸರ್ ನಿಮ್ ಪ್ರಕಾರ?
ಏನು ಏನು ಹತೋಟಿ ಅಂದರೆ
ಆನೆಗಳನ್ನ ನಿಯಂತ್ರಣ ಮಾಡೋದು ಮತ್ತು ಆನೆಗಳ ಸಂಖ್ಯೆ ಹೆಚ್ಚಾಗಿದೆ ಅಂತ ಹೇಳ್ತಾ ಇದ್ದೀರಾ, ಯಾವ ರೀತಿ ಕಡಿಮೆ ಮಾಡ್ಬೇಕು ಅಂತ ನಿಮ್ಮ ಅಭಿಪ್ರಾಯ?
ಆನೆಗಳನ್ನ ಆನೆ ಆನೆಗಳನ್ನ ಅವಕ್ಕೆ ಏನು ಇಂಜೆಕ್ಷನ್ ಕೊಟ್ಟು ಮರಿ ಹಾಕ್ತಿದ್ದಂಗೆ ಅವನ್ನ ಪಾಪ್ಯುಲೇಷನ್ ಕಮ್ಮಿ ಮಾಡಬೇಕು. ಎಷ್ಟು ಅದನ್ನ ಚೆನ್ನಾಗಿ ನೋಡ್ಕೊಬೇಕು. ಆನೆ ಪೂರ್ತಿ ಬೇಡ ಅಂತ ಹೇಳಲ್ಲ ನಾನು, ಬಟ್ ಎಷ್ಟು ಆನೆ ಇದೆ ಅದನ್ನು ಚೆನ್ನಾಗಿ ನೋಡ್ಕೊಬೇಕು. ಮತ್ತೆ ಆನೆಯಲ್ಲೆಲ್ಲ ಕಾಡಲ್ಲಿ ತಗೊಂಡು ಮಾಡ್ತೀವಿ, ಅಲ್ಲಿ ಸಾಕ್ತೀವಿ ಅಂದ್ರೆ ಎಷ್ಟು ಆನೆ ಸಾಕ್ತಾರೆ? ಈಗ ಇಲ್ಲಿ ಹಿಡಿತಾರೆ ತಗೊಂಡೋಗಿ ಸಕ್ಕರೆ ಬೆಲೆ ತಗೊಳೋದು ಎಷ್ಟು ಆನೆ ಸಾಕ ಸರ್? ಸುಳ್ಳು ಅವೆಲ್ಲ. ಸುಮ್ಮನೆ ಜನನ ಜನನ ಮನಸ್ಸಿಗೆ ತೃಪ್ತಿ ಮಾಡೋಕ್ಕೋಸ್ಕರ ಆಡೋ ಮಾತು ಅವೆಲ್ಲ. ಮತ್ತೆ ಎಲ್ಲ ಬರ್ತಾರೆ, ಪರಿಹಾರ ಕೊಡ್ತಾರೆ, ಹೋಗ್ತಾರೆ.
ಈಗ ಮಲೆನಾಡಿನಲ್ಲಿ ಆನೆಗಳೇ ಇರ್ಲಿಲ್ಲ ಅಂತ ಹೇಳ್ತಾ ಇದ್ರು, ಈಗ ಆನೆಗಳ ಸಂತತಿನೂ ಕೂಡ ಜಾಸ್ತಿ ಪಾಪ್ಯುಲೇಷನ್ ಅಂತಾನೆ ಹೇಳ್ತಿದ್ದೀರಾ.
ಆ ಅಲ್ಲೆಲ್ಲ ಆನೆ ಸಂತತಿ ಜಾಸ್ತಿ ಆಗಿದ್ದೇ ಕಾರಣ ಮಲೆನಾಡಿನಲ್ಲಿ ಎಲ್ಲ ಕಡೆ ಆನೆ ಓಡಾಡೋದು. ಈ ಮೊದಲೆಲ್ಲ ಈ ತರ ಆನೆ ಓಡಾಡ್ತಿಲ್ಲ, ಯಾಕಂದ್ರೆ ಅವು ಕಡಿಮೆ, ತುಂಬಾ ಕಮ್ಮಿ ಇದ್ದವು. ಎಷ್ಟೋ ನನ್ನ ಮೊದಲಿದ್ದಕ್ಕಿಂತ ಈಗ ಮೂರರಷ್ಟು ಜಾಸ್ತಿ ಆಗಿದಾವೆ, ಮೂರ ನಾಲ್ಕರಷ್ಟು. ಹ್ಮ್ ಅದೇ ಕಾರಣ.
ಒಂದು ಒಂದು ಅಮಾನುಷವಾಗಿರ್ತಕ್ಕಂಥ ಒಂದು ಒಂದು ಇದು ಘಟನೆ ಆಗಿದೆ. ಮುಂದೆ ಮಲೆನಾಡಲ್ಲಿ ಈ ರೀತಿ ಘಟನೆಗಳು ಮುಂದೆ ಆಗ್ತಿರ್ಲಿಲ್ಲ, ಆಗಿರ್ಲಿಲ್ಲ. ಆದರೆ ಈಗ ಇತ್ತೀಚೆಗೆ ದಿನಗಳಲ್ಲಿ ಮಾನವ ಮತ್ತು ಪ್ರಾಣಿಗಳ ನಡುವೆ ಸಂಘರ್ಷ ತೀವ್ರಗೊಳ್ತಾ ಇದೆ. ಆ ಬಹುಶಃ ಆ ಮೊನ್ನೆ ಮೊನ್ನೆ ಇಬ್ಬರೇನೋ ಒಂದು ಇಬ್ರು ಮೊನ್ನೆ ಇಬ್ಬರದ್ದು ಮೇಲೆ ದಾಳಿ ದಾಳಿ ಮಾಡಿ ಅವ್ರನ್ನ ಭಾರಿ ಕ್ರೂರವಾಗಿ ಕೊಲ್ಲಾಯ್ತು. ಆ, ಅದಕ್ಕೆ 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 ನೇರ ಹೊಣೆಗಾರಿಕೆ ಅರಣ್ಯ ಇಲಾಖೆ. ಯಾಕೆ ಅಂತಂದ್ರೆ ಇವತ್ತು ಬಹುಶಃ ಇವತ್ತು ಇಡೀ ಮಲೆನಾಡಿಗೆ ಮಲೆನಾಡೆ ಅಂದ್ರೆ ಒಂದ್ ರೀತಿ ಸೂತಕದ ವಾತಾವರಣವನ್ನ ಕಾಣ್ತಿದ್ವಿ ನಾವು. ಯಾಕೆಂದ್ರೆ ಒಂದು ಆನೆಗಳ ಆನೆಗಳು ಕಾಡು ಪ್ರಾಣಿಗಳು ಮನುಷ್ಯನ ಮೇಲೆ ದಾಳಿ ಮಾಡುವುದರ ಒಂದ್ ಕಡೆಗಾದ್ರೆ, ಇನ್ನೊಂದ್ ಕಡೆಗೆ ಪರೋಕ್ಷವಾಗಿ ಅರಣ್ಯ ಜನವಿರೋಧಿ ಮತ್ತು ರೈತ ವಿರೋಧಿ ಅರಣ್ಯ ಕಾಯ್ದೆಗಳಿಂದ ಇರ್ತಕ್ಕಂಥ ರೈತಾಪಿಗಳನ್ನ, ಬಡವರನ್ನ, ಅವರ ಕನಿಷ್ಠ ಸೌಲಭ್ಯಗಳನ್ನು, ಕನಿಷ್ಠ ಅಗ ಮೂಲಭೂತ ಅಗತ್ಯಗಳಾಗಿರ್ತಕ್ಕಂಥ ನಿವೇಶನಕ್ಕೆ ಹಕ್ಕುಪತ್ರವನ್ನ ಅಥವಾ ನಿವೇಶನವನ್ನ ಅಥವಾ ಅವರು ಬದುಕಿಗೋಸ್ಕರ ಮಾಡಿರ್ತಕ್ಕಂಥ ಭೂಮಿಗೆ ಹಕ್ಕುಪತ್ರವನ್ನ ಕೊಡದೇ ಇರತಕ್ಕಂಥ ಪರಿಸ್ಥಿತಿಯನ್ನ ಇವರ ಆ ಕಾನೂನುಗಳು ಜಾರಿ ಮಾಡಿದ್ ಮಾಡಕ್ ಹೊರಟಿದ್ದಾರೆ. ಹಂಗಾಗಿ ಒಂದ್ ರೀತಿ ಪ್ರಾಣಿಗಳ ಪ್ರಾಣಿಗಳು ಹಲ್ ದಾಳಿ ಮಾಡೋದ್ರ ಮೂಲಕ ಒಂದ್ ಕಡೆಗೆ ರೈತರು ಅಥವಾ ಕಾರ್ಮಿಕರು ಬಡವರು ಸತ್ರೆ, ಇನ್ನೊಂದ್ ಕಡೆಗೆ ಈ ಜನವಿರೋಧಿ ಅರಣ್ಯ ಕಾಯ್ದೆಗಳಿಂದ ಜನ ಸಾಯುವಂತ ಪರಿಸ್ಥಿತಿಯನ್ನು ನಿರ್ಮಾಣ ಆಗ್ತಿದೆ. ಬಟ್ ಇನ್ನೊಂದು ದುರಂತ ಏನಪ್ಪಾ ಅಂದ್ರೆ, ಮೊನ್ನೆ ನಾವು ಆ ಘಟನೆ ಆದಾಗ ಸಹ ಕನ್ನಡ ಜನಶಕ್ತಿಯ ಒಂದು ತಂಡ ಅಲ್ಲಿ ಹೋದ್ವಿ ನಾವು, ಆ ಆ ಘಟನೆ ಸ್ಥಳಕ್ಕೆ ಹೋದ್ವಿ. ಬಹುಶಃ ಮಲೆನಾಡಲ್ಲಿರ್ತಕ್ಕಂಥ ರೈತರು, ಕಾರ್ಮಿಕರು, ಬಡವರು ಎಲ್ಲರೂ ಸಹ ಒಂದು ಸಮಗ್ರವಾದ ಒಂದು ಏನು ಯೋಜನೆಯನ್ನ ಮುಂದಿಡುವಂತ ಒಂದು ಕಾಲಘಟ್ಟ ಅದಾಗಿತ್ತು, ಆ ಸಂದರ್ಭ ಆಗಿತ್ತು.
ಕಳೆದ ಎರಡು ಮೂರು ವರ್ಷಗಳಲ್ಲಿ ಮಲೆನಾಡಿನ ಈ ಶೃಂಗೇರಿ, ಕೊಪ್ಪ, ನರಸಿಂಹರಾಜಪುರ ಈ ಭಾಗಗಳಲ್ಲಿ ಆನೆ ಹಾವಳಿ ವಿಪರೀತ ಆಗಿದೆ. ಈ ಹಾವಳಿಯಿಂದಾಗಿ ರೈತರು ಹಾಗೂ ರೈತ ಕಾರ್ಮಿಕರು ಹಾಗೂ ಸಾರ್ವಜನಿಕರು ಭಯಭೀತರಾಗಿ ಓಡಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆಶ್ಚರ್ಯದ ಸಂಗತಿ ಏನಂದ್ರೆ, ಕಳೆದ ಹತ್ತಾರು ವರ್ಷಗಳಲ್ಲಿ ಇಲ್ಲದ ಆನೆ ಹಾವಳಿ ಇತ್ತೀಚೆಗೆ ದಿನದಿಂದ ದಿನಕ್ಕೆ ಮಿತಿ ಮೀರ್ತಾ ಇದೆ. ಇದಕ್ಕೆ ಕಾರಣ ಒಂದು, ಅರಣ್ಯ ಇಲಾಖೆ ಈ ಆನೆಗಳನ್ನ ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಸ್ಥಳಾಂತರ ಮಾಡದೇ ಇರೋದು. ಇನ್ನೊಂದು, ಮೈಸೂರು ಈ ಭಾಗದ ಏನು ಆ ವಲಸೆ ಆನೆಗಳು ಈ ಭಾಗಕ್ಕೆ ಬಂದು ಇಲ್ಲಿ ಹಾವಳಿ ನಡೆಸ್ತಾ ಇರೋದು ಇದಕ್ಕೆ ಪ್ರಮುಖ ಕಾರಣ ಆಗಿದೆ. ಸರ್ಕಾರ ಈ ಬಗ್ಗೆ ಅನೇಕ ವರ್ಷಗಳಿಂದ ಸರ್ಕಾರಕ್ಕೆ ಈ ಭಾಗದ ರೈತರು ಮನವಿ ಮಾಡಿದ್ರು ಸಹ ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಯಾವುದೇ ಪ್ರಯತ್ನ ಆಗ್ತಾ ಇಲ್ಲ. ಅಂದ್ರೆ ಯಾವುದೋ ಒಂದು ರೈತರ ಸಾವಾಗಿದೆ, ಯಾವುದೋ ಕಾರ್ಮಿಕರ ಸಾವಾದಾಗ ಬಂದಾಗ ಅವರಿಗೆ ಪರಿಹಾರ ಕೊಟ್ಟು ನಮ್ಮ ಜವಾಬ್ದಾರಿ ಮುಗೀತು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತಿನ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಕಾರ್ಯನಿರ್ವಹಿಸ್ತಿದ್ದಾರೆ. ಇದು ಸರಿಯಲ್ಲ. ಈ ಭಾಗದ ಜನರ ಒಂದು ಈ ಭಾಗದ ಜನರು ನೂರಾರು ವರ್ಷಗಳಿಂದ ಇಲ್ಲಿ ಜೀವನ ಮಾಡಿಕೊಂಡು ತಮ್ಮ ಬದುಕು ಕಟ್ಕೊಂಡಿದ್ದಾರೆ. ಆದ್ರೆ ಈ ಅರಣ್ಯದ ಈ ಕಾಡು ಪ್ರಾಣಿಗಳು ಬರೀ ಆನೆ ಅಲ್ಲ, ಆನೆ ಜೊತೆಗೆ ಚಿರತೆ ಇದೆ, ಹೆಬ್ಬಾವುಗಳು ಕಾಟ ಇದೆ, ಕಾಡು ಕೋಣಗಳ ಕಾಟ ಇದೆ, ನವಿಲಿನ ಕಾಟ ಇದೆ, ಮಂಗಗಳ ಕಾಟ, ಕಾಡು ಪ್ರಾಣಿಗಳ ಸಂಖ್ಯೆ ಮಿತಿ ಮೀರ್ತಾ ಇದೆ. ಇದರ ನಿಯಂತ್ರಣಕ್ಕೂ ಸರ್ಕಾರಗಳು ಯೋಜನೆ ರೂಪಿಸಬೇಕು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇದಕ್ಕೆ ಈ ರ- ಈ ರೀತಿಯ ನಿರಂತರ ಪ್ರಾಣಿಗಳು ದಾಳಿ ಆಗ್ತಿರೋದ್ರಿಂದ ಮನುಷ್ಯರ ಮೇಲೆ ಇದಕ್ಕೆ ಒಂದು ವೈಜ್ಞಾನಿಕವಾಗಿರುವಂತ ಪರಿಹಾರನ ಕಂಡುಕೊ ಕಂಡುಕೊಡ್ಬೇಕು ಇಲ್ಲಿ ಮಲೆನಾಡಿಗೆ ಆ, ಸರ್ಕಾರ ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ.
ಆನೆ ಓನ್ಲಿ ಏನಪ್ಪಾ ಅಂತಂದ್ರೆ ಪಾಪ್ಯುಲೇಷನ್ ಕಮ್ಮಿ ಮಾಡಿ ಅವನ್ನ ಮೇಂಟೈನ್ ಮಾಡೋದು. ಫಾರೆಸ್ಟಲ್ಲಾಗಲಿ ಊರಲ್ಲಾಗಲಿ ಅವ್ನ ಮೇಂಟೈನ್ ಮಾಡೋದು ಬಿಟ್ಟರೆ ಬೇರೆ ಏನೂ ಮಾಡೋಕ್ಕಾಗಲ್ಲ ಆನೆಗೆ.
ನಮ್ಗೆಲ್ಲರಿಗೂ ಗೊತ್ತು ಗೊತ್ತಿರೋದೇನಪ್ಪ ಅಂದ್ರೆ ಅರಣ್ಯ ಕಾಯ್ದೆಗೆ ತಿದ್ದುಪಡಿ ತರಬೇಕು ಇವರು. ಅದಕ್ಕೆ ರಾಜ್ಯ ಸರ್ಕಾರ ಪ್ರಸ್ತಾವನೆ ಕಳಿಸ್ಬೇಕು ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ ಏನು ಇಲ್ಲಿ ಇರ್ತಕ್ಕಂಥ ಬಹುಸಂಖ್ಯಾತ ಜನ ಇವರಿಗೆ ಓಟ್ ಹಾಕಿ ಗೆಲ್ಸಿದೀವಲ್ಲ ನಮಗೆಲ್ಲ, ಯಾಕಂದ್ರೆ ನಮ್ಮ ಕಾಲೇಜು ನಿಮ್ಗೆ ನಿಜವಾಗ್ಲೂ ಪ್ರಾಮಾಣಿಕ ಇದ್ರೆ, ಕತೆ ಇದ್ರೆ, ಜನರ ಬಗ್ಗೆ ಬದ್ಧತೆ ಇದ್ರೆ ನೀವು ಕೂಡಲೇ ಅರಣ್ಯ ಕಾಯ್ದೆಗಳಿಗೆ ತಿದ್ದುಪಡಿ ತರೋದ್ರ ಮೂಲಕ ಇಲ್ಲಿರ್ತಕ್ಕಂಥ ಈ ತಲತಲಾಂತರದ ವಾಸವಾಗಿರ್ತಕ್ಕಂಥ ಇಲ್ಲಿ ಜನರಿಗೆ ನೀವು ನ್ಯಾಯ ಕೊಡ್ಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ.
ಅದಕ್ಕೋಸ್ಕರ ಸೋಲಾರ್ ಬೇಲಿ ಮಾಡುವಂತದ್ದು ಇದು ಅವೈಜ್ಞಾನಿಕ. ಈ ಹಣ ಜಾಸ್ತಿ ಖರ್ಚಾದ್ರೂ ಪರವಾಗಿಲ್ಲ. ಸುಮಾರು ನೂರು ಕಿಲೋಮೀಟರ್ ಈಗಾಗಲೇ ಅರಣ್ಯ ಇಲಾಖೆ ಗುರುತಿಸಿದೆ. ಈ ಭಾಗದ ಏನು ಆನೆಗಳ ಕಾರಿಡಾರ್ ಇದೆ, ಆ ಭಾಗಕ್ಕೆ ಅಡ್ಡಲಾಗಿ ರೈಲ್ವೆ ಬ್ಯಾರಿಕೇಡ್ ನ ಬೇಲಿ ಮಾಡಬೇಕು. ಹಾಗೆ ಇಲ್ಲಿರುವಂತ ಆನೆಗಳನ್ನ ಕಾಲ ಕಾಲಕ್ಕೆ ಸ್ಥಳಾಂತರ ಮಾಡಿ ಆನೆ ಬಿಡಾರಕ್ಕೋ ಆನೆ ವಿಹಾರಧಾಮಕ್ಕೋ ಕಳಿಸುವಂತ ವ್ಯವಸ್ಥೆ ಆಗ್ಬೇಕು. ಹಾಗಾದಾಗ ಮಾತ್ರ ಈ ಭಾಗದ ರೈತರು ನೆಮ್ಮದಿಯಲ್ಲಿ ಬದುಕೋಕೆ ಸಾಧ್ಯ ಆಗತ್ತೆ.
ನೋಡಿರಲ್ಲ ಸ್ನೇಹಿತರೆ, ಮಲೆನಾಡಿನ ಭಾಗದಲ್ಲಿ ಕಾಡಾನೆ ದಾಳಿಗಳಿಂದ ಯಾವ ರೀತಿ ರೈತರು ಹಾಗೂ ಸುತ್ತಮುತ್ತಲಿನ ಜನರು ಸಮಸ್ಯೆನ ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಈ ಸಮಸ್ಯೆ ಬಗ್ಗೆ ಅರಣ್ಯ ಇಲಾಖೆ ಹಾಗೂ ಅಧಿಕಾರಿಗಳು ಈ ಸಮಸ್ಯೆನ ಆಲಿಸಿ ಬಗೆಹರಿಸುವರೆ ಕಾದು ನೋಡಬೇಕಾಗಿದೆ. ಸತ್ಯ ನ್ಯಾಯ ಪ್ರೀತಿಗಾಗಿ eedina dot com, Girija H C, Chikkamagaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.